ಭಲೋ ಭಾರತ್ ಮಾತಾ ಕಿ ಜೈ, ಭಲೋ ಭಾರತ್ ಮಾತಾ ಕಿ. ನಿರ್ಲಕ್ಷ್ಯ ತೋರಿಸುವ ನಗರಸಭೆಗೆ, ನಿರ್ಲಕ್ಷ್ಯ ತೋರಿಸುವ ನಗರಸಭೆಗೆ, ರಾಜಕಾಲುವೆಗಳ ನಿರ್ಲಕ್ಷ್ಯ ನಗರಸಭೆಗೆ ರಾಜಕಾಲುವೆ ಬಗ್ಗೆ ನಿರ್ಲಕ್ಷ್ಯ ತೋರುತ್ತಿರುವ ನಗರಸಭೆಗೆ
ಅಂಬೇಡ್ಕರ್ಗೆ ಮಾದಿಗ ದಂಡೋರ ಹೋರಾಟಕ್ಕೆ, ಮಾದಿಗ ದಂಡೋರ ಹೋರಾಟಕ್ಕೆ, ರಾಜಕಾಲುವೆ ಒತ್ತುವರಿ ತೆರವುಗೊಳಿಸಲು ವಿಫಲವಾಗಿರುವ ಅಧಿಕಾರಿಗಳಿಗೆ ಧಿಕ್ಕಾರ. ರಾಜಕಾಲುವೆ ತೆರವುವುದು ನಿರ್ಲಕ್ಷ್ಯ ತೋರಿಸುವ ಅಧಿಕಾರಿಗಳಿಗೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಜೈ ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.
ಬಿಟ್ರೆ ಖಂಡಿತ ಖಂಡಿತ ಮೊದಲಿಂದ ಇರೋದೇ ಇದು. ಮೊದ್ಲು ಅಲ್ಲಿ ನೀರು ಹೋಗ್ತಾ ಇತ್ತು, ಅಲ್ಲಿ ಯಾರೋ ಅಡ್ಡ ಹಾಕೊಂಡಿದ್ದಾರೆ. ಈಗ ಈಗ ಪರ್ಮನೆಂಟ್ ಸರ್ವೆ ಸರ್ವೆ ಆಗ್ಬೇಕು. ಸರ್ವೆ ಆಗಿದ ತಕ್ಷಣ ನಾವೇನಿದ್ವಿ ಅದು ಇಲ್ಲ ಇಲ್ಲ ಆಗಿಲ್ಲ.
ಆಗಲೇಬೇಕು.
ನಮ್ದು ಏನಿದೆ ಹತ್ತು ಕಡೆ ಕೆರೆಯಿಂದ ಕಂಪ್ಲೀಟ್ ಆಗಿ ಬಂದ್ರೆ ನಾವು ಕ್ಲಿಯರ್ ಮಾಡ್ಕೊಡ್ತೀವಿ. ನಮ್ಮ ಕಡೆಯಿಂದ ಏನು ಇಶ್ಯೂ ಇಲ್ಲ. ಈಗ ಮತ್ತೆ ಸರ್ವೆ ಕಳ್ಸಿದೀವಿ, ಸರ್ವೆ ಆಗ್ಲಿ, ಸರ್ವೆ ಆಯ್ತಾ ಮಾಡ್ತೇವೆ.
ಇದೇನು ರಾಜ್ಯ, ಇದೇನು ರಾಜ್ಯ? ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಬಾ ಜಯಣ್ಣ, ನಿಮ್ಮ ಅಧಿಕಾರಿಗಳು ಉಂಡಪ್ಪ.
ಪಾ ಈಗ ಯಾವುದೇ ಸರ್ವೆಗೆ ಬರ್ತಿದ್ವಿ, ಸರ್ವೆ ಕಾರ್ಯ ಮುಗಿದ ತಕ್ಷಣ ನಾವು ಏನ್ ತೆರವುಗೊಳಿಸ್ಬೇಕು ಅದನ್ನೆಲ್ಲ ಕೊಡ್ತೀವಿ.
ಒಂದ್ ನಿಮಿಷ, ಏನಕ್ಕೆ ಏನಕ್ಕೆ ರಾಣ ಏನಕ್ಕೆ ರಾಣ ಏನಕ್ಕೆ ರಾಣ ಏನಕ್ಕೆ ರಾಣ ಏನಕ್ಕೆ ರಾಣ ಸರ್, ಇದು ಅಲ್ಲಿ ಎರಡು ಕಡೆ ಅವೈಜ್ಞಾನಿಕವಾಗಿ ಮಾಡಿರ್ತಕ್ಕಂಥ ಕಾಮಗಾರಿಯಿಂದ ಇದೇ ನ್ಯಾಷನಲ್ ಹೈವೇ ಏನು ಇವಾಗ ಅರೇಬಿಯನ್ ಸ್ಕೂಲಿಂದ ನರಸಿಂಹ ತೀರ್ಥವರೆಗೂ ಮಾಡಿದ್ದೀರಿ, ಇದು ಎರಡು ಕಡೆ ನೀವು ಆ ಕಡೆ ಈ ಕಡೆ ಡ್ರೈನ್ ಮಾಡ್ಕೊಂಡ್ ಬಂದಿದ್ದೀರಲ್ಲ, ಇದು ಅವೈಜ್ಞಾನಿಕವಾಗಿದೆ ಅಂತೇಳಿ ಇದರಿಂದ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ ಅಂತೇಳಿ ಹಲವಾರು ಬಾರಿ ಹೋರಾಟಗಳಾಗಿದೆ.
ಸರ್ವೆಗೆ ಬರ್ತೀವಿ ತಹಸೀಲ್ದಾರ್ಗೆ, ಸರ್ವೆ ಬರ್ಬೇಕು ರಿಪೋರ್ಟ್.
ನಗರಸಭೆಗೂ, ತಹಸೀಲ್ದಾರ್ಗೂ, ಕಮಿಷನರ್ಗೂ, ಎ ಸಿ ಅವ್ರಿಗೂ, ಡಿ ಸಿ ಅವ್ರಿಗೂ ಎಲ್ರಿಗೂ ಅರ್ಜಿಗಳು ಕೊಟ್ಟಿದ್ದೀವಿ, ನಿಮಗೂ ಕೊಟ್ಟಿದ್ದೀವಿ ಅರ್ಜಿನ. ಅದು ಪತ್ರಿಕೆಗಳು ಕೂಡ ಪ್ರಕಟವಾಗಿದೆ. ಆ ಪತ್ರಿಕೆಗಳಲ್ಲಿ ನೀವೇನು ಆನ್ಸರ್ ಮಾಡಿದ್ರಂತೆ, ಆವಾಗ ರಿಯಾಜ್ ಅವರು ಅಧ್ಯಕ್ಷರಾಗಿದ್ದರು.
ಹೌದು ಸರ್.
ರಿಯಾಜ್ ಅವರು ಏನು ಮಾಡಿದ್ದಾರೆ ಈ ಸ್ಟೇಟ್ಮೆಂಟ್ ಅಂತಂದ್ರೆ, ಯಾರು ರಿಯಾಜ್ ಸ್ಟೇಟ್ಮೆಂಟ್ ರಿಯಾಜ್
ಬುಸಲಕುಂಟೆಯಲ್ಲಿ ಹಾದು ಹೋಗಿರುವ ರಾಜಕಾಲುವೆ ಬಗ್ಗೆ ಗೊಂದಲ ಇದ್ದು ತಾಲೂಕು ಆಡಳಿತಕ್ಕೆ ಸರ್ವ ಮಾಡ ಸರ್ವೆ ಮಾಡಲು ಪತ್ರ ಬರೆಯಲಾಗಿದೆ. ಅವರು ಸ್ಥಳ ತೋರಿಸಿದರೆ ಒತ್ತುವರಿ ತೆರವು ಮಾಡಿ ಸಮಸ್ಯೆಯನ್ನು ಶೀಘ್ರದಲ್ಲಿ ಬಗೆಹರಿಸಲಾಗುವುದು.
ಸರ್, ಇದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನೀವು ಅಧ್ಯಕ್ಷರಾಗಿರ್ತಕ್ಕಂಥ ಕೊಟ್ಟಿರ್ತಕ್ಕಂಥ ಅರ್ಜಿ.
ನಗರಸಭೆ ಅಧ್ಯಕ್ಷರು ರಿಯಾಜ್ ಅಹಮದ್ ಅವರು.
ಇದಕ್ಕೆ ನೀವೇನ್ ಹೇಳ್ತೀರಿ ಹೇಳಿ.
ಅಲ್ಲ, ಇದು ಕಾಮಗಾರಿ ಆಗಿರೋದು ನ್ಯಾಷನಲ್ ಹೆದ್ದಾರಿ ನಾವೆಲ್ಲ ಮಾಡಿರೋದು, ಪಿ ಡಬ್ಲ್ಯೂ ಇಲಾಖೆಯಿಂದ ಮಾಡಿರೋದು.
Reply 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 Satish
ಇಲ್ಲ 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 sir
ನಮ್ಮ ನಗರಸಭೆಯಿಂದ
ಜಾಗ ರಿಪ್ಲೈ
ಸರ್
ಆಗಿರುವಂಥದ್ದಲ್ಲ ಇದು.
ರಿಪ್ಲೈ ತಗೊಳ್ಳಿ ಅಧ್ಯಕ್ಷರಿಂದ.
ಸರ್ ಅದು ಎರಡ್ ಸಾವಿರದ ಇಪ್ಪತ್ತೆರಡನಲ್ಲಿ
ತಾವು ಕೊಟ್ಟಿರೋ ಸ್ಟೇಟ್ಮೆಂಟ್ ಅದು, ಅದಕ್ಕೆ ತಾವು ರಿಪ್ಲೈ ಹೇಳಿ
ಇಲ್ಲ, ಆವ ಆವಾಗ ಸರ್ವೆಗೆ ಬಂದಿದ್ರು. ಸರ್ವೆಗೆ ಬಂದಾಗ ಒಂದು ದುರ್ಘಟನೆ ನಡೆದಿದ್ದು, ಯಾರ್ದು ವಾರ್ಡ್ ನಂಬರ್ ಟೂದು ಜಗನ್ಮೋಹನ್ ರೆಡ್ಡಿದು ಒಂದು ದುರ್ಘಟನೆ ಆಯಿತು. ಆವತ್ತು ಡಿಲೇ ಮಾಡಿದ್ರು. ಆ ಡಿಲೇ ಮಾಡಿದ್ದು ಮತ್ತೆ ಅದು ಕಂಟಿನ್ಯೂ ಆಗಲಿಲ್ಲ ಸರ್ವೆ ಮಾಡೋಕ್ಕೆ. ಸರ್ವೆ ಮಾಡೋಕ್ಕೆ ನಮ್ಮಲ್ಲಿ ಅಧಿಕಾರಿಗಳು ಕೊರತೆ ಇತ್ತು. ಅದಕ್ಕೆ ಮಾಡೋಕ್ಕೆ ಎರಡು ಸತಿ ಮೂರು ಸತಿ ನಾವು ಸರ್ವೆಗೆ ಹಾಕಿದ್ದೀವಿ, ಮತ್ತೆ ಸರ್ವೆ ಮಾಡೋಣ ಅಂತ.
ಇದು ಈ ಅವೈಜ್ಞಾನಿಕ ಕಾಮಗಾರಿ ಕಾಮಗಾರಿ ಏನ್ ಹೇಳ್ತಾ ಇದ್ದಾರೆ,
ಇಲ್ಲ ಇಲ್ಲ ಇಲ್ಲ
ಸರ್.
ಪ್ರಸ್ತಾಪಿಸ್ತಾ ಇದ್ದಾರ, ಇದು ನಮ್ಮ ನಗರಸಭೆ ವತಿಯಿಂದ ಮಾಡಿರುವಂತ ಕಾಮಗಾರಿ ಅಲ್ಲ ಈ ರಸ್ತೆ ಕಾಮಗಾರಿ.
ನಿಮ್ಮನ್ನು ನಿಮ್ಮನ್ನು ಬೇರೆ ಕ್ವಶನ್ ಇದೆ ಸರ್. ಅಲ್ಲಲ್ಲ, ನಿಮ್ಮ ನಿಮ್ಮನ್ನ ನಿಮ್ಗೆ ಬೇರೆ ಕ್ವಶನ್ ಇದೆ.
ಪಿ ಡಬ್ಲ್ಯೂ
ಇಲ್ಲ ಇಲ್ಲ
ದಯವಿಟ್ಟು ಸರ್, ದಯವಿಟ್ಟು ನನಗೆ ಗೊತ್ತು, ಎಲ್ಲ
ಇಲಾಖೆಯಿಂದ, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದಿಂದ.
ಇಲ್ಲ ಇಲ್ಲ ಆವಾಗ ಆವಾಗ ನಾವು ಸ್ಟೇಟ್ಮೆಂಟ್ ಕೊಟ್ಟಿದ್ದೇವಲ್ಲ, ಅದಕ್ಕೆ ರಿಪ್ಲೈ
ಗೊತ್ತು. ನಾನು ಕೌನ್ಸಿಲರ್ ಅವಾಗ, ನಾನು ಅವಾಗ ಕೌನ್ಸಿಲರ್ ಸರ್. ನಾನು ಅದನ್ನ ನಿಮ್ಮನ್ನು ಕೇಳ್ತೀನಿ.
ಆಯ್ತು.
ಇವಾಗ ಅಧ್ಯಕ್ಷರು ರಿಪ್ಲೈ ಕೊಡ್ಲಿ. ಏನ್ ಇವಾಗ ಅಧ್ಯಕ್ಷರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಆ ಸ್ಟೇಟ್ಮೆಂಟ್ಗೆ ಎರಡು ವರ್ಷ ಕಾಲಾವಕಾಶ ಬೇಕಾಗಿತ್ತಾ?
ಇಲ್ಲ. ಆವತ್ತು ಆ ದುರ್ಘಟನೆ ನಡೆದಿದ್ದಕ್ಕೋಸ್ಕರ ಆವತ್ತೇ ಎಲ್ಲ ಬಂದಿದ್ರು, ತಹಸೀಲ್ದಾರ್ ಕಡೆಯಿಂದ ಇಲ್ಲಿ ಬಂದಿದ್ರು ಸರ್ವೆ ಮಾಡಕ್ಕೆ ಆವತ್ತು.
ಸರ್? ಅದು ದುರ್ಘಟನೆ ಒಂದು ಹತ್ತು ದಿವಸ ಹದಿನೈದು ದಿವಸ ಇರುತ್ತೆ ಸರ್, ಒಂದ್ ತಿಂಗಳು ಇರುತ್ತೆ, ಒಂದ್ ತಿಂಗಳು ಇರುತ್ತೆ ಸರ್.
ಇಲ್ಲ, ಮತ್ತೆ ಎರಡು ವರ್ಷ ಯಾವ್ದು ಆಗಿಲ್ಲ.
ಎರಡು ವರ್ಷ ಯಾಕೆ ಸರ್ ನೀವು ತಡೆ ಮಾಡಿದ್ರಿ? ಯಾರಾದ್ರೂ ರಾಜಕೀಯ ಒತ್ತಡ ಇದೆಯಾ, ಇಲ್ಲ ರೌಡಿಗಳು ಒತ್ತಡ ಇದೆಯಾ?
ಇಲ್ಲ ಅಲ್ಲ ಅದು
ನಿಮ್ ಕೈಯಲ್ಲಿ ಯಾಕೆ ನೀವು ನಿಮ್ಮ ಕೈಯಲ್ಲಿ ಅಧಿಕಾರ ಇದ್ರೆ ನೀವು ಯಾಕೆ ಅದನ್ನು ಉಪಯೋಗಿಸ್ಕೊಳ್ಳಿಲ್ಲ ಅಂತ ಕೇಳ್ತಾ ಇದ್ದಾರೆ ಸಾರ್ವಜನಿಕರು ಸರ್.
ಇಲ್ಲ, ಅದು ಅಂತ ಅಂಥದ್ದು ಅಂತ ಇಲ್ಲ ಇಲ್ಲ ಅಲ್ಲ ಅಂತ ಅಂತ ಅಂಥದ್ದು ಯಾವುದು ಇಲ್ಲ. ಯಾಕಂದ್ರೆ ಈಗ ಇಲ್ಲ ಅಲ್ಲ, ಇದು ಇದ್ರ ಜೊತೆನಲ್ಲಿ ಇನ್ನೊಂದು ಇತ್ತು, ಯಾವುದು ಟಿ ಎಂ ಚೌಂಡ್ರಿ ಹತ್ರ ಒಂದು.
ಯಾಕೆ ಮಾಡಿಲ್ಲ ಸರ್? ಎರಡು ವರ್ಷ ಏನಕ್ಕೆ ಸರ್ ಬೇಕಾಗಿತ್ತು ಸರ್?
ಅದು ಮಾಡಿದ್ದೀರಲ್ಲ,
ಇಲ್ಲ ಅಲ್ಲ
ಸರ್ ಅದಾಗಿದೆ, ಅದಾಗಿದೆ.
ಅದು ಮಾಡಿದ್ರೆ ನಮಗೆ ಅನ್ಯಾಯ ಆಗಿದೆ.
ಟಿ ಎಂ ಚೌಧರಿ ಹತ್ರ
ಹೊಡ್ಕೊಳ್ರ ಬಾಯ.
ಟಿ ಎಂ ಚೌಧರಿ ಹತ್ರ ಸರ್, ಟಿ ಎಂ ಚೌಧರಿ ಹತ್ರ ಇರೋದು. ಒಂದೇ ನಿಮಿಷ, ಒಂದೇ ನಿಮಿಷ ಸರ್, ಉಂಡು, ಅರ್ಥವನ್ನ
ಉಂಡು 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 ಒಂದು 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 ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ. ಎರಡು ಇಲ್ಲಿ ಬಂದಿದ್ದಾಗ ಎರಡು ಕಾಮಗಾರಿಗಳು ಯಾಕೆ ಮಾಡಿಲ್ಲ ನೀವು?
ಇದು ಇಲ್ಲ ಅಲ್ಲ,
ಅಲ್ಲಿ ಅದು ಮಾಡಿರೋದೇನೋ, ಇದು ಮಾಡ್ತಾ ಇರೋದೇನೋ.
ಅಲ್ಲಿ ಹರಿಜನರಿಲ್ಲ, ಅಲ್ಲಿ ಇಲ್ಲಿ ಹರಿಜನರಿದ್ದಾರೆ, ಸರ್.
ತಹಸೀಲ್ದಾರ್ ಸರ್ವೆ ಮಾಡಿಕೊಟ್ರೆ
ಇವಾಗ
ಅದಕ್ಕಾಗಿ ಈ ತರ ನಡ್ಕೊಂತ ಇದ್ದಾರೆ ಅಷ್ಟೇ.
ತಹಸೀಲ್ದಾರ್ ಸರ್ವೆ ಮಾಡಿಕೊಟ್ರೆ ಅದೇ ತರ ಇದನ್ನು ಮಾಡಬಹುದು.
ಸರ್ ಅಲ್ಲಿ ನೀವು ಸರ್ವೆ ಮಾಡಿರೋದನ್ನ ಇಲ್ಲಿ ಸರ್ವೆ ಮಾಡದೇ ಇರೋದನ್ನ, ಅಲ್ಲಿರೋದೆಲ್ಲ ಉನ್ನತವಾಗಿರ್ತಕ್ಕಂಥ ಜಾತಿಯವರು ಇದೆ, ಅಲ್ಲಿ ನೀವು ಅದನ್ನ ಕ್ರಮ ತಗೊಂಡ್ರಿ.
ಇದು
ಇಲ್ಲಿ ಈ ಬುಸಾಲ್ಕುಂಟೆಯಲ್ಲಿ ಇರ್ತಕ್ಕಂಥವ್ರೆಲ್ಲ ದಲಿತರು ಮತ್ತು ಮೈನಾರಿಟಿ ವರ್ಗದವರು ಇರೋದ್ರಿಂದ ಯಾರು ಇಲ್ಲಿ ಕೇಳೋದಿಲ್ಲ, ಇದ್ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ತೊಂದರೆ ಕೊಡ್ತಾ ಇದೆ ಸರ್.
ಇಲ್ಲ ಇಲ್ಲ ಕೇಳಿ ಕೇಳಿದಾರೆ ಅದು.
ಪ್ರತಿಯೊಂದು ಮನೆಯಲ್ಲಿ ಇವಾಗ ಬನ್ನಿ ಬುಸಾಲ್ಕುಂಟೆ, ಪ್ರತಿಯೊಂದು ಮನೆಯಲ್ಲಿ ಡೆಂಗ್ಯೂ ಜ್ವರ, ಮಲೇರಿಯಾ, ಪ್ರತಿಯೊಂದು ಕಾಯಿಲೆಗಳಿಂದ ಮಕ್ಕಳು ಮುದುಕರು ನಡೆ ನರಳ್ತಾ ಇದ್ದಾರೆ. ಈ ಪರಿಸ್ಥಿತಿ ಇಲ್ಲಿದೆ. ಇದಕ್ಕೆ ಒಂದು ಹತ್ತು ಸರ್ತಿ ಅರ್ಜಿಗಳನ್ನು ಕೊಟ್ಟಿದ್ದೇವೆ, ತಾಲೂಕು ಆಫೀಸಲ್ಲಿ ಕೊಟ್ಟಿದ್ದೇವೆ, ಮುನ್ಸಿಪಲ್ ಆಫೀಸಲ್ಲಿ ಕೊಟ್ಟಿದ್ದೇವೆ. ನಿಮಗೆ ಅಧಿಕಾರಿಗಳಿಗೆ ಅದನ್ನು ಮಾಡೋ ತಾಕತ್ತಿಲ್ಲ ಅಂತಂದ್ರೆ ನೀವು ಯಾರಿಗೋ ಬೆದರಿ ಇದು ಮಾಡಂತಿದ್ದೀರಾ. ನಿಮ್ಮ ಪದವಿಗೆ ನೀವು ಮಾಡ್ತಕ್ಕಂಥ ಒಂದು ಅವಮಾನ ಅದು. ನಿಮಗೆ ಇದನ್ನ ಪರಿಹರಿಸುವಂತ ದಲಿತರು ಇರುವಂತ ಮೈನಾರಿಟೀಸ್ ಇರುವಂತ ಹೊರ ವಾರ್ಡ್ಗಳಲ್ಲಿ ಇಂಥ ಪರಿಸ್ಥಿತಿ ಇದೆ, ನೀರಿಂಗ್ ನಿಂತಿದೆ, ಅದನ್ನು ಪರಿಹರಿಸುವ ಯೋಗ್ಯತೆ ಇಲ್ಲ ಅಂತಂದ್ರೆ ಏನ್ ಮಾಡ್ತಾ ಇದೆ ನಗರಸಭೆ? ಮುಳಬಾಗಿಲು ನಗರಸಭೆಗೆ ಧಿಕ್ಕಾರ, ಧಿಕ್ಕಾರ! ಮುಳಬಾಗಿಲು ನಗರಸಭೆಗೆ ಧಿಕ್ಕಾರ, ಧಿಕ್ಕಾರ!
ಏನಪ್ಪ ಸರ್, ಇವಾಗ ಇದನ್ನ ಈ ಮುಂದೆ ಏನು ರಾಜಕಾಲುವೆಯನ್ನು ಒತ್ತುವರಿ ಮಾಡಿದ್ದಾರೆ, ಆ ರಾಜಕಾಲುವೆಯಲ್ಲಿ ಕಾಲುವೆಯನ್ನ ಬಿಟ್ಟು ಇಪ್ಪತ್ತಡಿ ಮೂವತ್ತಡಿ ಈ ಕಡೆ ಎಲ್ಲ ಕಾಂಕ್ರೀಟ್ ಅನ್ನ ಹಾಕಿಸ್ಕೊಂಡಿರುವಂತ ಇದು ಹಾಕಿದ್ದಾರೆ, ಕಾಂಕ್ರೀಟ್ ಇದ್ದಾರೆ. ಆ ಕಾಂಕ್ರೀಟ್ ಅನ್ನ ಕೀಳುವಂತ ಒಂದು ಸಾಮರ್ಥ್ಯ ನಿಮ್ಗಿದೆಯಾ ಸರ್? ಮುಳಬಾಗಲ್ಲಿರ್ತಕ್ಕಂಥ ಬಡವರು, ಫುಟ್ಪಾತ್ ಮೇಲೆ ಕೆಲಸ ಮಾಡುವಂತ ಬಡವರನ್ನೆಲ್ಲ ಅಲ್ಲಿಂದ ಅಂಗಡಿಗಳು ಹತ್ತಿಸೋದಕ್ಕೆ ನಿಮ್ಗೆ ತಾಕತ್ತಿದೆ. ನಿಮ್ಮ ನಗರಸಭೆಗೆ, ಸಾರಿ ನಿಮ್ಗೆಲ್ಲ ದಯವಿಟ್ಟು ಕ್ಷಮಿಸಬೇಕು, ನಿಮ್ಮ ನಗರಸಭೆಗೆ ಮುಳಬಾಗಿಲಲ್ಲಿ ಫುಟ್ಪಾತ್ ಮೇಲೆ ಇದು ನೂರು ಇನ್ನೂರು ರೂಪಾಯಿ ವ್ಯಾಪಾರ ಮಾಡ್ಕೊಳ್ಳೋ ಅಂಗಡಿಗೆ ಎತ್ತುವ ತಾಕತ್ತಿದೆ. ಅಲ್ಲಿ ಹಾಕಿರ್ತಕ್ಕಂಥ ಒಂದು ಮೋಲ್ಡನ್ನು ಕಿತ್ತೋ ಅಧಿಕಾರ ನಿಮ್ಮ ಅಧಿಕಾರ ನಿಮ್ಮ ವ್ಯಾಪ್ತಿಯಲ್ಲಿ ನಿಮ್ಗೆ ಇದೆಯಾ ಇಲ್ವಾ
ಸರ್? ಇದು ಪಿ ಡಬ್ಲ್ಯೂ ಇಲಾಖೆ ವ್ಯಾಪ್ತಿ ಬರುವಂತ ಆಯ್ತಾ?
ಸರ್? ನಗರಸಭೆಗೆ ಸೇರಿದ್ದು ಹೇಳಿ ಹೇಳಿ ಹೇಳಿ.
ಜಂಟಿ ಸರ್ವೆ ಮಾಡ್ತೀವಿ. ಈಗ ಸರ್ವೆ ಆಗ್ಬೇಕಾಯ್ತು, ತಾಲೂಕು ಆಡಳಿತ ಸರ್ವೆ ಆಗ್ಬೇಕು, ರಾಜಕಾಲುವೆ ಸರ್ವೆ ಆಗ್ಬೇಕು.
ಹಾ
ಅದ್ರ ಜೊತೆಗೆ ಏನ್ ಇಲ್ಲಿ ನಮ್ಮ ಪಿ ಡಬ್ಲ್ಯೂ ಇಲಾಖೆ
ತಹಸೀಲ್ದಾರ್ ಬಂದಿದ್ದಾರೆ ನೋಡಿ ಸರ್.
ಸರ್, ನಗರಸಭೆಗೆ ಸುಪೀರಿಯರ್ ನೀವು, ನಗರಸಭೆಗೆ ಸುಪೀರಿಯರ್.
ಮಾರ್ಕ್ ಮಾಡ್ಕೊಟ್ರೆ ಮಾಡ್ತೀವಿ.
ಮಾಡಿಸಿ.
ಪಿ ಡಬ್ಲ್ಯೂ ಡಿ ಆಫೀಸ್ ಮೇಲೆ ಹೇಳ್ಬಾರ್ದು. ಜೈ ಮಾದಿಗ, ಜೈ ಜೈ ಮಾದಿಗ. ఇప్పుడు కమిషనర్ ఏం చెప్పినాడు ఆ పొద్దు అది చదువు. శ్రీధర్ అని ఉంటుంది చూడు. ఇది ఉంది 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 ఉంది.
ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ತಹಸೀಲ್ದಾರ್ ಅವರಿಗೆ ಮೇಡಮ್ ನೋಡ್ತಾ ಮೇಡಮ್ ನೋಡ್ತಾ ಇದ್ದಾರೆ.
ಮೇಡಮ್, ಈ ಕಡೆ ಎಲ್ಲ ನೀರು ಹರಿತಿದೆ ಮೇಡಮ್, ಈ ಕಡೆ ಎಲ್ಲ. ಮೇಡಮ್, ಈ ಕಡೆ ನೋಡಿ ಮೇಡಮ್. ಮೇಡಮ್, ಇದೆಲ್ಲ ಇಲ್ಲಿಂದ ಬಂದಿದ್ರ ಇದ್ರ ಕೆಳಗಡೆ ಇದೆ, ಅಂಡರ್ಗ್ರೌಂಡ್ ಇದೆ. ಇದ್ರ ಮುಖಾಂತರವಾಗಿ ಹಿಂಗ್ ಹೋಗಿ ಕೆರೆಗೆ ಹೋಗ್ಬೇಕು, ಬುಸಾಲ್ಕುಂಟೆ ಕೆರೆಗೆ ಹೋಗ್ಬೇಕು. ಇಲ್ಲೇನು ಮಾಡಿದ್ದಾರೆ, ಅಕ್ರಮವಾಗಿ ಲೈಸೆನ್ಸ್ ಕಟ್ಟಡಗಳಿಲ್ಲ, ಅವ್ರ ಕನ್ಸ್ಟ್ರಕ್ಷನ್ಸ್ ಇದಿಲ್ಲ
ಇಲ್ಲ ಇಲ್ಲ, ಇದು ಇದು ರಾಜಕಾಲುವೆ ಮೇಡಮ್, ಮಳೆ ಮಳೆ ಬಿದ್ದರೆ
ಮೇಡಮ್. ಇದೆ ಅಲ್ಲಿ ಮುಚ್ಚಿಬಿಟ್ಟಿದ್ದಾರೆ ಮೇಡಮ್, ರಾಜಕಾಲುವೆ ಅಲ್ಲಿ ಮುಚ್ಚಿಬಿಟ್ಟು ಅಂಗಡಿಗಳು ಕಟ್ಬಿಟ್ಟಿದ್ದಾರೆ.
ಮಳೆ ಬಂದ್ರೆ
ಮಾತಾಡಿ ಮಾತಾಡಿ ಕೇಳಿ.
ಮೇಡಮ್, ಏನಿಲ್ಲ, ನಮ್ಮ ಪ್ರಶ್ನೆ ಏನ್ ಗೊತ್ತಾ? ಯಾರು ಗಲಾಟೆ ಮಾಡ್ತಾ ಇಲ್ಲ. ಈಗ ನಗರಸಭೆಯಲ್ಲಿ ನಗರಸಭೆಗೆ ಸಂಬಂಧಪಟ್ಟಂತಹ, ನಗರ ವ್ಯಾಪ್ತಿಗೆ ಸಂಬಂಧಪಟ್ಟಂತಹ ಎಲ್ಲ ಸರ್ವೆ, ಸ್ಕೆಚ್, ಇನ್ನೊಂದು ಎಲ್ಲ ಕೂಡ ನಗರಸಭೆಯಲ್ಲಿ ರಾಜಕಾಲುವೆಯಲ್ಲಿ ಬರ್ತದೆ, ಕಾಲುವೆಯಲ್ಲಿ ಬರ್ತದೆ, ಕೆರೆಯಲ್ಲಿ ಬರ್ತದೆ, ಕುಂಟೆಯಲ್ಲಿ ಬರ್ತದೆ, ಸರ್ಕಾರಿ ಏ ಸರ್ಕಾರಿ ಜಮೀನಲ್ಲಿ ಬರ್ತದೆ, ಎಲ್ಲ ಕೂಡ ನಗರಸಭೆಗೆ ಇರ್ತದೆ. ನಗರಸಭೆ ಇಂಜಿನಿಯರ್ ಇದ್ದಾರಪ್ಪ ಇಲ್ಲಿ ಯಾರಾದ್ರು?
ಇದಾರೆ ಇದಾರೆ ಇವರು ಸುನಿಲ್ ಅವರು ಇದಾರೆ.
ಸರ್, ನಗರಸಭೆಯ ವ್ಯಾಪ್ತಿಗೆ ಬರ್ತಕ್ಕಂಥ ಒಂದು ರಾಜಕಾಲುವೆ ಒತ್ತುವರಿ ಆಗಿದೆ ಅಂತ ಒಂದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗೋವರೆಗೂ ಕೂಡ ನಿಮ್ ಗಮನಕ್ಕೆ ಬಂದಿಲ್ಲ ಅಂದ್ರೆ ಇದಕ್ಕೆ ನಾವೇನ ಏನಂತ ಕೇಳ್ಬೇಕು ಹೇಳಿ ಮೇಡಮ್?
ಇದು ಪೊಸಿಷನ್ ರಾತ್ರಿ ಹತ್ತು ಗಂಟೆಯಲ್ಲಿ ನಾನು ಡಿ ಸಿ ಕಳಿಸಿರೋದು. ರೋಡಲ್ಲಿ ರೋಡಲ್ಲಿ ನಡಿ ರೋಡಲ್ಲಿ ರೋಡ್ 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 ಬಂದು ರೋಡಲ್ಲಿ ಕೆರೆ
ಇಲ್ಲಿ ಕೆಳಗಡೆ ಬ್ಲಾಕ್ ಮಾಡ್ಬಿಟ್ಟಿದ್ದಾರೆ ಮೇಡಮ್. ಇಲ್ಲಿ ಅಲ್ಲಿ ರಾಜಕಾಲುವೆ ಕ್ಲೋಸ್ ಆಗಿದೆ.
ಅಣ್ಣ, ಉಣ್ಣ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಉಣ್ಣ.
ಆಗಿರೋದು.
ಒಬ್ಬೊಬ್ಬರು ಒಬ್ಬೊಬ್ಬರು ಹೇಳಿ, ಒಬ್ಬೊಬ್ಬರು ಹೇಳಿ, ಸರಿ ಕಂಡು.
ಮೇಡಮ್, ನಗರಸಭೆಯಲ್ಲಿ ಇರ್ತಕ್ಕಂಥ ಒಂದು ರಾಜಕಾಲುವೆ ಒತ್ತುವರಿ ಆಗಿದೆ ಅಂತ ಒಂದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗಿ ಕಂಪ್ಲೀಟ್ ಆದ್ಮೇಲೆ ಕೂಡ ನಗರಸಭೆ ಅಧಿಕಾರಿ ಗಮನಕ್ಕೆ ಬಂದಿಲ್ಲ ಅಂದ್ರೆ ನಗರಸಭೆ ಏನ್ ಕೆಲಸ ಮಾಡ್ತಾ ಇದೆ ನಮ್ಮ ಮೊದಲನೇ ಪ್ರಶ್ನೆ ಮೇಡಮ್. ಸರಿ, ನಗರಸಭೆ ರಾಜಕಾಲುವೆ ಒತ್ತುವರಿ ಆಗಿರ್ತಕ್ಕಂಥ ಇದೆ ಕಾಮಗಾರಿ ನಡೆದಿದೆ. ಆ ಕಾಮಗಾರಿ ತೆರವುಗೊಳಿಸ್ತಕ್ಕಂಥ ಬಗ್ಗೆ ಹಲವಾರು ಬಾರಿ ಎಲ್ಲರೂ ಕೂಡ ಮೆಮೊರಂಡಮ್ ಕೊಟ್ಟಿದ್ದಾರೆ. ಇದುವರೆಗೂ ಕೂಡ ಕ್ರಮ ಜರುಗಿಸ್ಲಿಕ್ಕೆ ಯಾಕೆ ಆಗ್ತಾ ಇಲ್ಲ?
ಎರಡನೇ ಪ್ರಶ್ನೆ. ಮೂರನೇ ಪ್ರಶ್ನೆ ನೋಡಿ ಮೇಡಮ್, ಸೊಳ್ಳೆ ನೋಡಿ, ನೋಡಿ, ನಾವು ತಾವೆಲ್ಲ ಕೂಡ ಸಮ ಸಮಸ್ಯೆ ಇರ್ತಕ್ಕಂಥ ಜಾಗ,
ಕೇಳಿ ಕೇಳಿ ಈ ತರ ಇದು ಎತ್ಕೊಂಡ್ಬಂದು ಹಾಕ್ಬಿಡ್ತಾರೆ. ಚಿಕನ್ ಅಂಗಡಿಯವರೆಲ್ಲ ಇದು ಎತ್ಕೊಂಡ್ಬಂದಿಲ್ಲ ಹಾಕ್ಬಿಟ್ಟು ಹೊರಟೋಗ್ತಾರೆ, ಚಾನ್ಸ್ ಸಿಕ್ಕಿದೆ ಅಂತ.
ನಾವ್ ಎಲ್ಲಿ ನ್ಯಾಯ ಕೇಳ್ಕೋಬೇಕು?
ಮೇಡಮ್, ಇದು ಎರಡ್ ಸಾವಿರದ ಎರಡು ಇಪ್ಪತ್ತೆರಡರಲ್ಲಿ ಕೊಟ್ಟಿರ್ತಕ್ಕಂಥ ಅರ್ಜಿ. ಇದಕ್ಕೆ ಅಲ್ಲಿ ಹಂಗಿದ ಆವಾಗಿದ್ದಂಥ ಪುರಸಭಾ ಪೌರಾಯುಕ್ತರು ಶ್ರೀಧರ ಸಾಹೇಬರು ಮತ್ತೆ ಪ್ರೆಸಿಡೆಂಟ್ ರಿಯಾಸ್ ಐವಸ್ ರಿಯಾಜ್ ಅಹಮದ್ ಸರ್ ಇವರು ಇದ್ದಿದ್ದು ಅವತ್ತು ಅವರೇ ಕೊಟ್ಟಿದ್ದಾರೆ. ಆದಷ್ಟು ಬೇಗ ನಾವು ಇದು ಮಾಡ್ತೀವಿ. ಮೇಡಮ್, ಗುಣಿಗಂಟಿಪಾಳ್ಯ ಬಳಿ ಹೆದ್ದಾರಿ ಮೋರಿ ಚಿಕ್ಕದಾಗಿದ್ದು ಅದನ್ನು ನಗರೋತ್ಥಾನ ನಿಧಿಯಲ್ಲಿ ಐವತ್ತು ಲಕ್ಷ ರು ವೆಚ್ಚದಲ್ಲಿ ಹೊಸದಾಗಿ ನಿರ್ಮಾಣ ಮಾಡಲು ನಿರ್ಧರಿಸಲಾಗಿದೆ. ಶೀಘ್ರದಲ್ಲೇ ಟೆಂಡರ್ ಅನ್ನು ಕರೆದು ಸಮಸ್ಯೆ ಬಗೆಹರಿಸಲು ಸಮಯ ಬೇಕಾಗಿದೆ. ಚರಂಡಿ ಬ್ಲಾಕ್ ಆಗದ ಆಗದಂತೆ ಮಳೆಯಾಗ ಮಳೆಯಾದಾಗ ತೆರವು ಮಾಡಲು ಕ್ರಮ ಕೈಗೊಳ್ಳಲಾಗಿದೆ ಅಂತ ಹೇಳ್ಬಿಟ್ಟು ಇದನ್ನು ಹೇಳ್ತಾರೆ. ಇಲ್ಲಿ ಗುಣಿಗಂಟಪಾಳ್ಯದಲ್ಲಿ ಬ್ಲಾಕ್ ಆಗಿತ್ತು, ಇಲ್ಲೂ ಬ್ಲಾಕ್ ಆಗಿತ್ತು. ಗುಣಿಗಂಟಪಾಳ್ಯದಲ್ಲಿ ಇರ್ತಕ್ಕಂಥವ್ರು ಆವತ್ತಿರ್ತಕ್ಕಂಥ ವ್ಯಾಪಾರಿ ಪ್ರೆಸಿಡೆಂಟ್ ಯಾರಿದ್ರು ಆ ಒಂದು ಸಮುದಾಯಕ್ಕೆ ಸೇರಿದಂಥ ಜನರಲ್ಲಿ ಇರೋದ್ರಿಂದ ಅಲ್ಲಿ ಬೇಗ ಕಾರ್ಯ ಇದಾಯ್ತು. ಇದ್ರ ಬಗ್ಗೆ ಟೆಂಡರ್ ಕರೆದ್ರು, ಆಕ್ಷನ್ ತಗೊಂಡ್ರು, ಅದನ್ನ ರೆಡಿನೂ ಮಾಡಿಬಿಟ್ರು. ಇದು ಎನ್ ಎಚ್ ಫೋರ್ ಅಲ್ಲಿ ಇರ್ತಕ್ಕಂಥದ್ದು. ಇಲ್ಲಿ ನೀರು ಇಲ್ಲಿ ನಿಂತಿದೆ, ಹಿಂದ್ಗಡೆ ಎಲ್ಲ ಮನೆಗಳಿದೆ, ಮೈನಾರಿಟೀಸ್ ಮನೆಗಳೆಲ್ಲ ಇದೆ. ಇಲ್ಲಿ ನೋಡಿದ್ರೆ ಬುಸಾಲ್ ಕುಂಟೆ ಆಪೋಸಿಟ್ ಇರೋದು ಬುಸಾಲ್ ಕುಂಟೆ ಮೇಡಮ್. ಬುಸಾಲ್ ಕುಂಟೆಯಲ್ಲಿ ಇರ್ತಕ್ಕಂಥವ್ರು ಸ್ಲಮ್, ಅದು ಮುಳಬಾಗಲಲ್ಲಿ ಇರ್ತಕ್ಕಂಥ ಸ್ಲಮ್. ಅಲ್ಲಿರ್ತಕ್ಕಂಥವ್ರೆಲ್ಲ ಮೈನಾರಿಟೀಸ್ ವರ್ಗ ಮತ್ತು ದಲಿತರು, ದಲಿತರು ಮತ್ತು ಎಸ್ ಸಿ ವರ್ಗದವರು ಇವರು ಮೈನಾರಿಟೀಸ್ ಇರೋದು. ಇದನ್ನ ಆಕ್ಷನ್ ತಗೊಳ್ಳೋದಕ್ಕೆ ಇವರಿಗೆ ಪುರ್ಸತ್ತಿಲ್ಲ, ಇವ್ರ ಕಣ್ಣಿಗೆ ಕಾಣ್ತಾ ಇಲ್ಲ. ನಗರಸಭೆ ಅಧಿಕಾರಿಗಳಿಗೆ ಇದು ಕಣ್ಣಿಗೆ ಕಾಣ್ತಾ ಇಲ್ಲ. ಅಲ್ಲಿ ಉನ್ನತಿ ಇರ್ತಕ್ಕಂಥ ಜಾಗದಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಅಲ್ಲಿ ಹೋಗ್ಬಿಟ್ಟು ಟಾಯ್ಲೆಟ್ ಬೇಕಾದ್ರೆ ಕೊಳ್ಬಿಡ್ತಾರೆ ಇವರು ನಗರಸಭೆಯವರು. ಏನೋ ಉನ್ನತ ವರ್ಗದವ್ರು ಇರ್ತಾರಲ್ಲ, ಹೈಯರ್ ಕ್ಯಾಸ್ಟ್ ಅವರು, ಅಲ್ಲಿ ಹೋಗಿ ಟಾಯ್ಲೆಟ್ ತೊಳೆದ್ಬಿಡ್ತಾರೆ. ಇಲ್ಲಿ ಜ್ವರ ಬಂದು ಏನಾದ್ರು ಒಂದು ಇದರಿಂದ ಡೆಂಗ್ಯೂ ಫೀವರ್ ಮಲೇರಿಯಾ ಎಲ್ಲ ಬರ್ತಾ ಇದೆ. ಇಲ್ಲಿ ಎಲ್ಲ ಕೂಲಿ ಮಾಡೋರು ಮೂರು ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ಕೂಲಿ ಮಾಡೋರು. ಮನೆಯಲ್ಲಿ ಮೂರು ಜನ ನಾಲ್ಕು ಜನ ಮಕ್ಳು ಇರ್ತಾರೆ, ನಾಲ್ಕು ಜನಕ್ಕೆ ಫೀವರ್ ಬಂದ್ರೆ ಎತ್ಕೊಂಡೋಗಿ ಎಲ್ಲಿ ತೋರಿಸ್ಕೋಬೇಕಾಗುತ್ತೆ ಅವರು. ಅಷ್ಟು ಮಾತ್ರ ಕಾಮನ್ ಸೆನ್ಸ್, ಅಷ್ಟು ಮಾತ್ರ ಇವರಿಗೆ ನಿಯತ್ತಿಲ್ವ ಇವ್ರಿಗೆ? ಶ್ರೀಮಂತರು ಉನ್ನತ ಜಾತಿಯಲ್ಲಿರುವವ್ರ ಕಡೆ ತೋರಂತ ನ್ಯಾಯ ಇದಕ್ಕೆ ತೋರ್ತಾ ಇಲ್ಲ. ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ ಯಾಕೆ?
ಏ ಉಂಡ್ರಾ?
ಇಲ್ಲಿದೆ, ಇಲ್ಲಿಂದ ಇದೆಲ್ಲ ಮನೆ ಮನೆ ಶನಿವಾರ ಬಂದಿದ್ರು, ಶುಕ್ರವಾರ ಸಾರಿ ಶುಕ್ರವಾರ ಬಂದಿದ್ರು. ಶುಕ್ರವಾರ ಬಂದಿದ್ದನ್ನು ನೋಡಿ ಇದನ್ನು ತೆರವು ಮಾಡಿಸೋದಕ್ಕೆ ಅವ್ರಿಗೆ ಧೈರ್ಯ ಇಲ್ಲ. ಅಧಿಕಾರ ಇದ್ರೂ ಅದನ್ನ ತೆರವು ಮಾಡಿಸೋ ಧೈರ್ಯ ಇಲ್ಲ ಅವ್ರಿಗೆ. ಇಲ್ಲಿಂದ ಬಂದಿರ್ತಕ್ಕಂಥ ಭೋಗಪುರ ಭೋಗಪುರ ಹೇಳಿದ್ದೀರಾ, ಭೋಗನವ್ರು ಬಂದ ಭೋಗನವ್ರು ಕರೀರಿ, ಭೋಗನವ್ರು ಬಂದಿದ್ರು ಬಂದಿದ್ರು ಇದನ್ನ ಕಾಲು ತೆಗೀರಿ ನೋಡೋಣ ಬ್ಲಾಕ್ ಆಗಿದೆ ಅಂತಂದ್ರೆ ಅದನ್ನ ತೆಗಿಯೋದಕ್ಕೆ ಅವ್ರಿಗೆ ಅಧಿಕಾರ ಇಲ್ಲ ಅಂತಂದ್ರೆ ಮುಳಬಾಗಲು ನಗರಸಭೆ ಇನ್ನು ಇನ್ನೆಷ್ಟು ಹದಗೆಟ್ಟಿದೆ, ಇನ್ನೆಷ್ಟು ಕೀಳು ಮಟ್ಟಕ್ಕೆ ಹೋಗಿದೆ. ಅವ್ರು ಇಲ್ಲಿಂದ ಅಧಿಕಾರಿಗಳು ಮೇಲಧಿಕಾರಿಗಳಿಗೆ ಇವರಿಗೆಲ್ಲ ಫೋನ್ ಮಾಡ್ತಾ ಇದ್ದಾರೆ, ಸರ್ ಹಿಂಗಾಗಿದೆ ತೆರವು ಮಾಡ್ಬೇಕು ಸರ್, ತೆರವು ಮಾಡ್ಬೇಕು ಸರ್ ಅಂತ ಕೇಳ್ಕೊಂತ ಇದ್ದಾರೆ ಅವರು. ಜೆ ಸಿ ಬಿ ಇಳ್ಸಕ್ ಬಿಟ್ಟು ಬಿಡ್ಲಿಲ್ಲ ಮೇಡಮ್. ಇಲ್ಲ ಇಲ್ಲಿ ಕೆಳಗಡೆ ಇಲ್ಲಿ ಬ್ಲಾಕ್ ಆಗಿರೋದು ಮೇಡಮ್. ಇಲ್ಲ ದಯವಿಟ್ಟು ಬನ್ನಿ ಮೇಡಮ್, ಇಲ್ಲಿ ನೋಡಿ ಮೇಡಮ್, ಇಲ್ಲಿ ಇಷ್ಟು ಒತ್ತುವರಿ ಮಾಡ್ಕೊಂಡ್ರೇನೋ, ಇಷ್ಟು ಇದಾಗ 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 ಸ್ಟಾಪ್ ಹಾಕಿದ್ರೇನೋ, ಬಡವರಿಗೆ ಇಷ್ಟು ಅನ್ಯಾಯ ಆಗ್ತಾ ಇದೆ. ಇಲ್ಲಿರೋದೆಲ್ಲ ಮೈನಾರಿಟಿ ವರ್ಗದವರು ಇವರಿದ್ದಾರೆ, ತೆಗಿಬೇಕು ಮೇಡಮ್. ಈಗ ಎಲ್ಲಿಗೆ ಓಪನ್ ಆಗುತ್ತೆ?
ಮೇಡಮ್ ಇಲ್ಲಿ ಬನ್ನಿ ಮೇಡಮ್. ಮೇಡಮ್ ಇಲ್ಲಿ ಮೀಡಿಯಾ ಅವರು ಸ್ವಲ್ಪ ಬಂದ್ರಪ್ಪ, ಯಾರು ಮೀಡಿಯಾ ಅವರು?
ಓಕೆನೆ, ನಿಮ್ಮ ಹತ್ರ ಎಲ್ಲ ಇದೆಲ್ಲ ಮಾಹಿತಿ ಏನು ಕೊರತೆ ಇಲ್ಲ.
ಮೆಮೊರಾಂಡಮ್ ಎಲ್ಲಿದೆ ಬ್ರದರ್?
ಇದು ಸರ್ವೆ ಮಾಡಕ್ ಸರ್ವೆ ಮಾಡ್ಬೋದಲ್ಲ?
ಅಣ್ಣ ಎಲ್ಲಿದ್ದಾರೆ?
ನಾನು ಸರ್ವೆ ಹಾಕಿರೋದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸರ್ವೆಗೆ ಹಾಕಿರೋದು.
ಮಾಡ್ಬೋದಾ? ಆಯ್ತು, ಅದಕ್ಕೆ ನಾನು ಇವ್ರಿಗೆ ಇಲ್ಲಿ ಹೇಳಕ್ ಮುಂಚೆ ನಾನು ಕನ್ಫರ್ಮ್ ಮಾಡ್ಕೋಬೇಕಲ್ಲ, ಇನ್ಫಾರ್ಮೇಶನ್ ತಗೋಬೇಕು. ಅದಕ್ಕೆ ನಾನು ನಿಮಗೆ ಫೋನ್ ಮಾಡಿರೋದು, ಮಾಡ್ಕೊಡೋಣ. ಹ್ಮ್ ಹ್ಮ್ ಹಾ ಹಾ ಇದು ನಮ್ಮ ಇದ್ರ ನಕ್ಷೆ ತಗೊಂಡ್ರೆ ಸಾಕಲ್ವಾ? ನಮ್ಮ ಇದ್ರದ್ದು ಟೌನ್ದು ಅದೇ ತಗೊಂಡ್ರೆ ಸಾಕಲ್ವಾ?
ಏ ಅನ್ನದಪ್ಪ.
ಮಾಡ್ಕೊಡ್ತೀವಿ ನಾವು, ಸರ್ವೆ ಮಾಡ್ಕೊಡ್ತೀವಿ.
ನೀವು ಬನ್ನಿ ಅಣ್ಣ, ನೀವು ನೀವು ಬಾಣ ನೀನು ನನಗೆ.
ನಿಮ್ಗೆ ಯಾರು ಟೆಕ್ನಿಕಲ್ ಪರ್ಸನ್ ಕ್ಲಿಯರ್ ಆಗುತ್ತೆ ಅನ್ನೋದನ್ನ ನೀವು ಕನ್ಫರ್ಮ್ ಮಾಡ್ಕೊಳ್ಳಿ. ಈಗ ಮೊನ್ನೆನೂ ಸೋಮೇಶ್ವರ ಪಾಳ್ಯದಲ್ಲಿ ಇದ್ರದ್ದು ವಿರೂಪಾಕ್ಷಿಗೆ ಹೋಗೋ ರಸ್ತೆನಲ್ಲಿ ಇದೋಗ್ತಾ ಇತ್ತು. ನಾನು ಝೆಡ್ ಪಿ ಎ ಡಬ್ಲ್ಯೂ ಅವ್ರಿಗೆಲ್ಲ ಮಾತಾಡಿ ಅದನ್ನ ಕಾಮಗಾರಿ ಶುರು ಮಾಡ್ತಾರೆ ನಾಳೆಯಿಂದ.
Thank you very much.
ಅಲ್ಲೂ ಒಂದು ಇದು ಮಾಡಿದ್ರು, ಕರ್ನಾಟಕ ವೇದಿಕೆಯವರು ಒಂದು ಇದೆಲ್ಲ ಮಾಡಿದ್ರು, ಅದು ಕ್ಲಿಯರ್ ಆಗುತ್ತೆ. ಸೊ ನಾನು ಸರ್ವೆ ಮಾಡಿಸ್ಕೊಡ್ತೀನಿ, ಈ ಜಾಗ ಎಲ್ಲಿ ಏನು ಅಂತಂದ್ಬಿಟ್ಟು. ಎಷ್ಟು seven seven fifty four and seven fifty five ಅಂತ ಹೇಳ್ತಾ ಇದ್ದಾರೆ, ನಾನು ಮಾಡಿಸ್ಕೊಡ್ತೀನಿ.
ಓಕೆ, ನಮ್ಮ ನಮ್ಮ
ಸರಿ ಶನಾರ.
ಅಲ್ಲ ಸರ್, ಇಲ್ಲಿ ನೀರ್ ಶೇಖರಣೆ ಆಗ್ತಾ ಇದೆ, ತ್ಯಾಜ್ಯಗಳೆಲ್ಲ ಅದರಲ್ಲಿ ಸುರಿತಾ ಇದ್ದಾರೆ.
ಇಲಾಖೆಗೆ ಪಿ ಡಬ್ಲ್ಯೂ ಇಲಾಖೆಗೆ ಪತ್ರ ಬರೆದು ಅವ್ರ ಕಡೆಯಿಂದ ನಾವೆಲ್ಲ ಇದು ಮಾಡಿಸ್ತೀವಿ, ಮಾರ್ಕಿಂಗ್ ಮಾಡಿಸ್ತೀವಿ ಮಾರ್ಕಿಂಗ್ ಮಾಡಿಸ್ತೀವಿ ಮಾರ್ಕಿಂಗ್ ಮಾಡಿಸ್ತೀವಿ ಎಲ್ಲಿ ಒತ್ತುವರಿ ಆಗಿದೆ ಅದನ್ನ ತೆರವುಗೊಳಿಸೋಕೆ ನಾವು ನಿಯಮಾನುಸಾರ ಕ್ರಮ ತಗೊಳ್ತೀವಿ.
ಈಗ ಅವ್ರು ಟೆಕ್ನಿಕಲ್ ಆಗಿ ಟೆಕ್ನಿಕಲ್ ಆಗಿ ಹೇಳಿದ್ದು, ಈಗ ಈಗ ಏನ್ ಇಲ್ಲಿ ನಿಂತಿದೆಯೋ ಅದು ಫಸ್ಟ್ ವೆಕೆಟ್ ಮಾಡ್ತಾರೆ. ಅದ್ ವೆಕೆಟ್ ಮಾಡಿಸಿದ ತಕ್ಷಣ ಅವ್ರದ್ದು ಪ್ರೊಸೀಜರ್ ಇರ್ತದೆ, ಅದನ್ನೆಲ್ಲ ಏನ್ ಅವ್ರದ್ದು ಪ್ರೊಸೀಜರ್ ಇದೆಯೋ ಅದ್ರ ಪ್ರಕಾರ ಮಾಡಿ ಒಂದು ಶಾಶ್ವತವಾದ ಪರಿಹಾರ ಅಂತೂ ಆಗುತ್ತೆ.
ಆಯ್ತು, ಈಗ ತಾತ್ಕಾಲಿಕವಾಗಿ ನೀರನ್ನೆಲ್ಲ ಕ್ಲಿಯರ್ ಮಾಡಿಸಿ ವ್ಯವಸ್ಥೆ ಮಾಡ್ಕೊಡ್ತೀವಿ ತ್ರೀ ಫೋರ್ ಡೇಸ್ ಅಲ್ಲೇ.
ಸರ್, ಎರಡು ಸಾವಿರದ ಇಪ್ಪತ್ತೆರಡರಲ್ಲೂ ನೀವು ಹಿಂಗೆ ಹೇಳಿದ್ರಿ, ನಿಮ್ಮ ಸ್ಟೇಟ್ಮೆಂಟ್ ಇದೆ ಇಲ್ಲಿ.
ಇಪ್ಪತ್ತ ಅಲ್ಲ ಹೇಳಿ ಕೇಳಿ, ಇಪ್ಪತ್ತೆರಡರಲ್ಲಿ ನನಗೆ ಅಲ್ಲ ನಾನು ಹೇಳಿದ್ಮೇಲೆ ನನಗೆ ವರ್ಗಾವಣೆ ಆಯ್ತು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನನಗೆ ವರ್ಗಾವಣೆ ಆಯ್ತು. ತಿರುಗಿ ಮತ್ತೆ ಪೋಸ್ಟಿಗೆ ಬಂದ್ಮೇಲೆ ಚುನಾವಣೆ ಇದರಲ್ಲಿ ನಾವು ಬ್ಯುಸಿಯಾಗಿದ್ವಿ, ಅರ್ಥ ಆಯ್ತಾ? ಇಲ್ಲಾಂದ್ರೆ ಅದು ಕ್ಲಿಯರ್ ಆಗ್ತಾ ಇತ್ತು. ಆಕ್ಷನ್ ಪ್ಲಾನ್ ಮಾಡೋ ನಾವು ಹೊರಗಡೆ ಆದ್ಮೇಲೆ ಆಕ್ಷನ್ ಪ್ಲಾನ್ ಎಲ್ಲ ಆಗೋಯ್ತು, ಕ್ಲೋಸ್ ಆಗೋಯ್ತು. ನನಗೆ ವರ್ಗಾವಣೆ ಆಗೋಯ್ತು, ಒಂದು ಆರು ತಿಂಗಳು ನಾನು ಬರಲಿಲ್ಲ.
ಅಲ್ಲ, ಇವಾಗ ಎರಡು ಸಮಸ್ಯೆಗಳಿಗೂ ತಾವು ಅವತ್ತು ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಿ.
ಅರ್ಥ ಕೊಟ್ಟಿದ್ದೀನಿ,
ಒಂದು ಗುಣಿಗೆಂಟಪಾಳ್ಯ ಸಮಸ್ಯೆ, ಒಂದು ಬುಸಾಲ್ಕುಂಟೆ ಸಮಸ್ಯೆ.
ಅದು ಒಂದು ಕ್ಲಿಯರ್ ಆಗಿದೆ. ಇದನ್ನ ಈಗ ಈಗ ಈ ಬಜೆಟ್ ಅಲ್ಲಿ ತಗೊಂಡು ಈಗ ಆ ಥರ ಇಲ್ಲ, ಆ ಥರ ಇಲ್ಲ.
ಇವಾಗ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಯಾಕೆ?
ಈ ಸಬ್ಜೆಕ್ಟ್ ಇದನ್ನ ನಾನು ವರ್ಗಾವಣೆ ಆಗೋಯ್ತು. ಆಮೇಲೆ ಅದು ಅವಾಗ ನಾವು ವರ್ಗಾವಣೆಗೆ ಮೊದಲೇ ಸ್ಟಾರ್ಟ್ ಮಾಡಿದ್ದೆ.
ಇಲ್ಲಿರೋದೆಲ್ಲ ದಲಿತರು ಸರ್, ಅಲ್ಪಸಂಖ್ಯಾತರು, ದಲಿತರು, ಸ್ಲಮ್ ಅದು ಬುಸಾಲ್ಕುಂಟೆ ಸ್ಲಮ್ ಅದು.
ನಂತರದಿಂದೆಲ್ಲ ನನ್ಗೆ ವರ್ಗಾವಣೆ ಖಂಡಿತ ಇಲ್ಲ. ಆ ಥರದ ತಾರತಮ್ಯ ಯಾರು ತೋರಿಸ್ತಾ ಇಲ್ಲ. ಖಂಡಿತ ಖಂಡಿತ ಹ್ಮ್ ಖಂಡಿತವಾಗಿ ತಾರತಮ್ಯ ಆ ಥರದ್ದೇನಿಲ್ಲ, ಖಂಡಿತ ಮಾಡಿಸ್ಕೊಡ್ತೀವಿ.
ಈಗ ಅದು ಕ್ಲಿಯರ್ ಮಾಡಿಸ್ಬಿಡಿ, ಅದು ಕ್ಲಿಯರ್ ಮಾಡಿಸ್ಬಿಡಿ.
ಇಮಿಡಿಯೇಟ್ ನಮ್ಮ ಜೈ ಕಡೆಯಿಂದ ಈಗ ಒಂದು ಎಸ್ಟಿಮೇಟ್ ಮಾಡಿಸ್ತೀನಿ.
ಸಾಹೇಬ್ರೆ, ಈಗ ಅಲ್ಲ ಈಗ ಅಲ್ಲ
ಇಮಿಡಿಯೇಟ್ ಒಂದು ವಾರದೊಳಗೆ ಎಸ್ಟಿಮೇಟ್ ಮಾಡ್ತೀನಿ. ನಾವು ಫೆಬ್ರವರಿಲಿ ಒಂದು ತ್ರೀ ಮಂತ್ಸ್ ಬೇಕಾಗುತ್ತೆ ವರ್ಕ್ ತಗೊಳ್ಳೋದಕ್ಕೆ. ಬಟ್ ತಾತ್ಕಾಲಿಕವಾಗಿ ನೀರು ವ್ಯವಸ್ಥೆ ಖಾಲಿ ಮಾಡೋದಕ್ಕೆ ವ್ಯವಸ್ಥೆ ಮಾಡ್ತೀವಿ.
ಅಲ್ಲಲ್ಲ ಈಗ ನೀವ್ ಹೇಳ್ತಾ ಇದ್ದೀರಲ್ಲ ಮೂರ್ ತಿಂಗಳು, ನಾಲ್ಕು ತಿಂಗಳು, ಎರಡು ತಿಂಗಳು ಅಂತ. ಈ ಇದು ಯಾಕೆ ಮೂರು ತಿಂಗಳು ಅವಶ್ಯಕತೆ ಬೇಕಾಗಿದೆ ನಿಮ್ಗೆ?
ಅಲ್ಲ, ಈಗ ಫಾರ್ಮಾಲಿಟೀಸ್ ಅದು ಪ್ರೊಸೀಜರ್ ಪ್ರಕಾರ ನಾವು ಟೆಂಡರ್ ಮಾಡಬೇಕು ಅಂದ್ರೆ ಟೈಮ್ ತಗೊಳುತ್ತೆ.
ಯಾಕೆ ಬೇಕು ಮೂರು ತಿಂಗಳು? ಅಲ್ಲಲ್ಲ ಈಗ
ಒಂದು ಎಸ್ಟಿಮೇಟ್ ಮಾಡಬೇಕಾಗ್ಲಿ, ಆಕ್ಷನ್ ಪ್ಲಾನ್ ಅಪ್ರೂವ್ ತಗೊಳ್ಳೋದಕ್ಕಾಗ್ಲಿ, ಡಿ ಸಿಯಿಂದ ಟೆಕ್ನಿ ಇದು
ಅಲ್ಲಲ್ಲ ಅದೆಲ್ಲ ಕೂಡ ಒಂದು ವಾರದಲ್ಲಿ ಮಾಡಬಹುದು. ಅವೆಲ್ಲ ಕೂಡ ತಿಂಗಳು
ಇಲ್ಲ, ಅಷ್ಟು ಅಷ್ಟು
ಇವಾಗ.
ಇವಾಗ ಅದನ್ನ ಸರ್ ಸರ್
ಅಲ್ಲ, ಅನುದಾನ ಬೇಕಲ್ಲ, ಅನುದಾನ ನಮ್ಗೆ ಸಿಗೋದು ಫೆಬ್ರವರಿಲಿ.
ಹಂಗೆ ಹೇಳಿ
ಇಪ್ಪತ್ತೈದು ದಿನದಲ್ಲಿ ಅದನ್ನ ಹೆಂಗ್ ಮಾಡಿದ್ರಿ?
ಅದನ್ನು ಮಾಡಿದ್ರಲ್ಲ.
ಯಾವುದು ಇಲ್ಲ, ಇಪ್ಪತ್ತೈದು ತಿಂಗಳಿಲ್ಲ, ಮೊದಲಿಂದಾನೇ
ಇಪ್ಪತ್ತೈದು ದಿನ
ದಿನಗಳು ದಿನಗಳು
ಇಲ್ಲ ಇಲ್ಲ.
ಇಪ್ಪತ್ತೈದು ದಿನ ದಿನ
ಅಲ್ಲಲ್ಲ,
ಹ್ಮ್
ಇಪ್ಪತ್ತೈದು ದಿನದಲ್ಲಿ ಮಾಡಿದ್ರು
ಅದಕ್ಕೆ ಸಾಹೇಬ್ರೆ,
ಆದ್ರೂ ಅದಕ್ಕೆ ಟೆಂಡರ್ ತಗೊಳ್ಳೋಕೆಲ್ಲ ತ್ರೀ ಫೋರ್ ಮಂತ್ಸ್ ಆಯ್ತು. ಅದೆಲ್ಲ ಪ್ರೊಸೀಜರ್ ಆಗಿದೆ, ಕೆಲಸ ಸ್ಟಾರ್ಟ್ ಆಗಿತ್ತು.
ಸರ್.
ಅಲ್ಲಲ್ಲ
ರೋಡ್ ಬ್ಲಾಕ್ ಮಾಡಿದ್ದು, ಕೆಲಸ ಮಾಡಿದ್ದು, ಕಾಮಗಾರಿ ಮುಗ್ದಿದ್ದು ಎಲ್ಲ ಇಪ್ಪತ್ತೈದು ದಿನದಲ್ಲೇ
ಹ್ಮ್
ಅಲ್ಲಲ್ಲ, ಈಗ ಒಂದು ವಿಷಯ ನೀವು ಕೇಳ್ತಾ ಇರ್ತಕ್ಕಂಥದ್ದು ಅನುದಾನ ಇಲ್ಲ ಅಂತ ಹೇಳ್ಬಿಟ್ಟು ಫೆಬ್ರವರಿಲಿ ಬರ್ತದೆ ಅಂತ.
ಅಂತ ಫೆಬ್ರವರಿಲಿ ನಮ್ಗೆ ಅನುದಾನ ಬಜೆಟ್ ಪ್ರೊವಿಷನ್ ಆಗುತ್ತೆ. ನಾವು ಇಮಿಡಿಯೇಟ್ ನಾವು ಅಷ್ಟೊತ್ತಿಗೆ ನಾವು ಟೆಂಡರ್ ಗಿಂಡರ್ ಪ್ರೊಸೀಜರ್ ಎಲ್ಲ ಮಾಡ್ಕೊಂಡಿರ್ತೀವಿ.
ಈಗ ಅದು ನೀರ್ನೆಲ್ಲ ಇದ್ ಮಾಡಿ ಈ ತರ ಗಲೀಜ್
ಇಮಿಡಿಯೇಟ್ ನಾವು ತ್ರೀ ಮಂತ್ಸ್ ಟೈಮ್ ತಗೊಳುತ್ತೆ.
ಅಲ್ಲ, ಈಗ ತುರ್ತು
ನಿಲ್ದಂಗ್ ಮಾಡ್ತಾರೆ.
ಮೇಡಮ್, ನೀರು ಹೋಗ್ಬೇಕಂತ
ಈಗ ಸ್ವಚ್ಛತೆ ಆಗ್ಬೇಕು, ಕೂಡಲೇ
ಆಯ್ತು ಆಯ್ತು ಮಾಡಿಸ್ತೀವಿ
ಹೇಳಿದ್ರೆ ಬ್ಲಾಕ್ ಆಗಿದೆ, ಇದು ತೆರವು
ಸ್ವಚ್ಛತೆ ಆಗ್ಬೇಕು
ಖಂಡಿತ.
ಆಗ್ಲೇಬೇಕು
ಮತ್ತು ಸರ್ವೆ ಆಗ್ಬೇಕು.
ತ್ರೀ ಡೇಸಲ್ಲಿ ನಾವು ಸ್ವಚ್ಛತೆ
ಮೇಡಮ್, ಇಲ್ಲ ಅಂತ ನೀರು ಹೋಗಲ್ಲ.
ಅದ ಅವ್ರ ಕರ್ತವ್ಯ ಮಾಡ್ಕೊಡ್ತಾರೆ.
ಮಾಡಿಸ್ಕೊಡ್ತೀವಿ.
ಮೇಡಮ್ ಮೇಡಮ್
ತ್ರೀ ಡೇಸ್ ಒಳಗೆ ನಾವೆಲ್ಲ ನೀರೆಲ್ಲ ತೆಗಿಸಿ ಕ್ಲಿಯರ್ ಮಾಡ್ಕೊಡ್ತೀವಿ.
ಅವ್ರು ಈಗ ಮಾಡ್ತಾರೆ, ಅವ್ರು ಹೇಳ್ತಿದಾರಲ್ಲ, ಈಗ ಅದ್ ನೀರ್ ನಿಲ್ದಂಗೆ ಅಲ್ಲೇನು ಗಲೀಜ್ ಇರ್ದಂಗೆ.
ಮೇಡಮ್ ಮೇಡಮ್ ಕಾಯಂ ಪರಿಹಾರ ಮೂರು ತಿಂಗಳ ಒಳಗೆ.
ಮೇಡಮ್. ಈ ಕಡೆ ಓಪನ್ ಮಾಡಿದಿರ ಇದ್ರೆ ಆ ಕಡೆ ಹೋಗೋದೇ ಇಲ್ಲ ಮೇಡಮ್ ನೀರು.
ಹ್ಮ್ ಖಂಡಿತ ಖಂಡಿತ ಮೂರು ತಿಂಗಳೊಳಗೆ ಕಾಯಂ ಪರಿಹಾರಕ್ಕೆ ನಾವು ಇದು ಮಾಡ್ತೀವಿ.
ಅಲ್ಲಲ್ಲ, ಮೂರು ತಿಂಗಳಲ್ಲಿ
ಅವರು ಶತ ಪ್ರಯತ್ನ ಪಟ್ಟಿದ್ದಾರೆ, ನೀರು ಕಳಿಸೋದಕ್ಕಾಗಿಲ್ಲ ಅವ್ರ ಕೈಯಲ್ಲಿ. ಈ ಕಡೆ ಓಪನ್ ಮಾಡಲೇಬೇಕು.
ವಿತಿನ್ ವಿತಿನ್ ಎ ವೀಕ್ ನಾನು ಎಸ್ಟಿಮೇಟ್ ರೆಡಿ ಮಾಡಿಸ್ತೀನಿ.
ಇದು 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 ಯಾವಾಗ ರಿಮೂವ್ ಮಾಡೋದು?
ವಿತಿನ್ ಎ ವೀಕ್ ನಾನು ಎಸ್ಟಿಮೇಟ್ ರೆಡಿ ಮಾಡಿಸ್ತೇನೆ.
ಅಲ್ಲಲ್ಲ, ಇದು ಓಪನ್ ಮಾಡಿ ಕೂಡಲೇ ಅಲ್ಲಿರ್ತಕ್ಕಂಥ ನೀರು ಬೇಗ ಹೋಗಿ ಬೇರೆ ಡಂಪ್ ಮಾಡಿ ಸ್ವಚ್ಛತೆ ಆಗೋದಕ್ಕೆ ಏನ್ ಬೇಕು?
ಹಾಂ, ಹೇಳ್ದಲ್ಲ, ತ್ರೀ ಡೇಸಲ್ಲಿ ನೀರು ಕ್ಲಿಯರ್ ಮಾಡಿಸೋ ವ್ಯವಸ್ಥೆ ಮಾಡ್ತೀವಿ. ತಾತ್ಕಾಲಿಕ ಪರಿಹಾರ ಕೊಟ್ಟು ಆಮೇಲೆ ಪರ್ಮನೆಂಟ್
ಇವಾಗ ನೀವು ನೀರು ನಾಳೆ ಖಾಲಿ ಮಾಡ್ತೀರಾ, ನಾಳಿದ್ದು ಮತ್ತೆ ಮಳೆ ಬರುತ್ತೆ, ಮತ್ತೆ ಅದನ್ನ ಡೈಲಿ ಬಂದು ನೀವು ಕ್ಲೀನ್ ಮಾಡೋಕ್ಕಾಗುತ್ತಾ? ಡೈಲಿ ದಿನ ಬಂದು ನಾವು ಕ್ಲೀನ್ ಮಾಡೋಕ್ಕಾಗುತ್ತಾ? ಇವಾಗ ಅದಕ್ಕೆ ಅಷ್ಟೊಳಗೂ ಟೆಂಪ್ರವರಿ ಆಗಿ ಇಲ್ಲಿ ಏನು ಬ್ಲಾಕ್ ಆಗಿದೆ, ಇದು ಕೆಳಗಡೆ ಏನು ಬ್ಲಾಕ್ ಮಾಡಿದ್ದಾರೆ,
ಈಗ ಚೆಕ್ ಮಾಡ್ತೀನಿ, ನಮ್ಮ
ಮುಳಬಾಗಿಲು ಈ ರೀತಿಯಾಗಿರುತ್ತೆ
ದಯವಿಟ್ಟು ಇದನ್ನು ಓಪನ್ ಮಾಡಿಸಿ ಸರ್.
ಟೆಕ್ನಿಕಲ್ ಪರ್ಸನ್ ಕರ್ಸಿ ಈಗ ಚೆಕ್ ಮಾಡ್ತೀನಿ. ನಮ್ಮ ಜಿ ಡಿ
ರಾತ್ರಿ ಹತ್ತು
ಆಯ್ತು ಸರ್.
ಸಿ
ಗಂಟೆಯಲ್ಲಿ ನೋಡಿ ಮೇಡಮ್ ಹೆಂಗಿದೆಯೋ ಫುಲ್ ರೋಡ್ ಬಂದಾಗ.
ಜನಗಳಿಗೆ ಯಾವ ತರ ತೊಂದರೆ ಆಗ್ತಾ ಇದ್ದಾನೆ, ನೀವು ಅನುಕೂಲ ಮಾಡಬೇಕು.
ಖಂಡಿತ ಕೆಲಸ ಮಾಡ್ತಾ ಇದ್ದಾರೆ.
ಅಲ್ಲಲ್ಲ ಸರ್, ಇಪ್ಪತ್ನಾಲ್ಕು ಗಂಟೆಯಲ್ಲಿ ಪರಿಹಾರ ನೋಡ್ಬೇಕು.
ಗರಿಷ್ಠ ಮ್ಯಾಕ್ಸಿಮಮ್ ಮಾಡ್ತೀವಿ.
ಅಲ್ಲಲ್ಲ, ಈ
ಇಲ್ಲ, ಅದುವರೆಗೂ ನಾವು ಧರಣಿ ಕೈ
ಸರ್ ಮತ್ತೆ
ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕೆಲಸ ಆಗ್ಬೇಕು.
ಬಿಡೋದಿಲ್ಲ, ನಾವಿಲ್ಲೇ
ಸರ್ ಇನ್ನೊಂದು ಮತ್ತೆ ಇನ್ನೊಂದು ಸಿವಿಯರ್ ಇದು ಈ ಗೊತ್ತಾ ಸರ್,
ಇಲ್ಲಿ ಮಿಡಲ್ ರೋಡ್ ಇಂದ ಎಲ್ಲಿವರೆಗೂ ಇದೆಯೋ ಚೆಕ್ ಮಾಡಿ ಮಾರ್ಕಿಂಗ್ ಮಾಡ್ಕೊಟ್ರೆ ನಾವು ತೆರವುಗೊಳಿಸ್ತೀವಿ.
ಮಿಡ್ಲ್ ರೋಡ್ ಅಲ್ಲ ಸರ್, ಇವಾಗ ಡ್ರೈನೇಜ್ ಇಂದ ಈ ಕಡೆ ಬಂದಿದ್ದಾರೆ, ಡ್ರೈನೇಜ್ ಇಂದ ಒಂದು ಇಪ್ಪತ್ತು ಫೀಟ್ ಬಂದಿದ್ದಾರೆ, ಒಂದು ಫೀಟ್ ಎರಡು ಫೀಟ್ ಅಲ್ಲ ಇಪ್ಪತ್ತು ಫೀಟ್ ಬಂದಿದ್ದಾರೆ. ಈ ತರ ಟೈಲ್ಸ್ ಹಾಕೊಂಡು ಮೋಲ್ಡ್ ಹಾಕೊಂಡ್ಬಿಟ್ಟಿದ್ದಾರೆ. ಇದನ್ನು ತೆರವು ಮಾಡಿಸೋದಕ್ಕೆ ನಿಮ್ಗೆ ಎಷ್ಟು ದಿವಸ ಬೇಕಾಗುತ್ತೆ ಸರ್?
ಖಂಡಿತ ಖಂಡಿತ ನಾವು ಪಿ ಡಬ್ಲ್ಯೂ ಇಲಾಖೆ
ಯಾಕಂದ್ರೆ ಬಡವರಿಗೆ ಬಜಾರಲ್ಲಿ ದಿನಕ್ಕೆ ದಿನಕ್ಕೆ ಇನ್ನೂರು ರೂಪಾಯಿ ದಿನಕ್ಕೆ ಇನ್ನೂರು ರೂಪಾಯಿ ದಿನಕ್ಕೆ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ವ್ಯಾಪಾರ ಮಾಡ್ಕೊಳ್ಳೋ ಬಡವ್ರನ್ನ ಒಂದೇ ಒಂದು ದಿವಸದಲ್ಲಿ ಅಂಗಡಿಗಳೆಲ್ಲ ಎತ್ತಾಕ್ಸ್ಬಿಟ್ರಿ.
ಟೈಮ್ ಬೇಕು ಮೇಯರ್ ಸಾಹೇಬ್ರೆ, ಟೈಮ್ ಯಾಕೆ ಕೊಡ್ಬೇಕು?
ಎತ್ತ ಟ್ರ್ಯಾಕ್ಟರ್ ಎತ್ಕೊಂಡ್ಬಂದು ಬಜಾರಲ್ಲಿ ಸರ್, ಇವಾಗ ಫುಟ್ಪಾತ್ ಮೇಲೆ ಒಂದು ಅಂಗಡಿ ಇಲ್ಲ, ದಿನಕ್ಕೆ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಮಾಡ್ಕೊಳ್ತಾ ಬಡವ್ರ ಮೇಲೆ ತೋರಿಸಿದಂತ ಒಂದು ಧೈರ್ಯ, ಒಂದು ಇದು ಸಾಹಸ, ದಯವಿಟ್ಟು ಇಂಥದ್ರ ಮೇಲೆ ತೋರಿಸಿ ಸರ್. ಜನ ಸಾವಿರ ಜನಕ್ಕೆ ತೊಂದರೆ ಆಗ್ತಾ ಇದೆ.
ಖಂಡಿತ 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 ನಾವು ಪಿ ಡಬ್ಲ್ಯೂ ಇಲಾಖೆಗೆ ಇವತ್ತು.
ಎಷ್ಟು ದಿವಸ ಬೇಕಾಗುತ್ತೆ ಸರ್ ತೆರವು ಮಾಡ್ಸೋಕೆ?